ಎಲ್ರಿಗೂ ನಮಸ್ಕಾರ. ನಾರಾಯಣ ಗುರು ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ತಮಗೆಲ್ಲರಿಗೂ ಕೂಡ ಸಲ್ಲಿಸ್ತಾ ಇದ್ದೇನೆ. ಸುಮಾರು 150 ವರ್ಷಗಳ ಹಿಂದೆ ಸನ್ಯಾಸ ದೀಕ್ಷೆ ಸ್ವೀಕರಿಸಿದಂತಹ ಸ್ವಾಮಿ ವಿವೇಕಾನಂದರು ಕೇರಳಕ್ಕೆ ಬರ್ತಾರೆ. ಕೇರಳಕ್ಕೆ ಬಂದಂತಹ ಸ್ವಾಮಿ ವಿವೇಕಾನಂದರಿಗೆ ಕೇರಳದಲ್ಲಿದ್ದಂತಹ ಅಸ್ಪೃಶ್ಯತೆ, ಅಲ್ಲಿ ನಡೀತಿರುವಂತಹ ಜಾತಿ ವ್ಯವಸ್ಥೆ, ಅಲ್ಲಿ ತಳ ಸಮುದಾಯಗಳ ಮೇಲೆ ನಡೀತಿರುವಂತಹ ಶೋಷಣೆ, ಅತ್ಯಾಚಾರ ಇದೆಲ್ಲವನ್ನು ಗಮನಿಸಿದಂತಹ ಸ್ವಾಮಿ ವಿವೇಕಾನಂದರು ಕೇರಳವನ್ನು ಹುಚ್ಚಾಸ್ಪತ್ರೆಯ ಮೆಂಟಲ್ ಅಸೈಲಮ್ ಅಂತ ಕರೀತಾರೆ. ಇದು ಯಾಕೆ ಈ ರೀತಿ ಕರೀತಾರೆ ಅಂತ ಹೇಳಿದ್ರೆ ಒಂದು ಉದಾಹರಣೆ ಕೊಡ್ತೇನೆ. ಕೇರಳದಲ್ಲಿ ಈ ಜಾತಿ ವ್ಯವಸ್ಥೆ ಮತ್ತು ಶೋಷಣೆ ಕೇರಳದ ಸಾಮಾಜಿಕ ವ್ಯವಸ್ಥೆಯಲ್ಲಿ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ, ಅಲ್ಲಿರುವಂತಹ ತಳ ಸಮುದಾಯ ಅಂತ ಹೇಳಿದ್ರೆ ಇವತ್ತಿನ ಹಿಂದುಳಿದ ವರ್ಗ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಈ ತಳ ಸಮುದಾಯದ ಮಹಿಳೆಯರಿಗೆ ಸೊಂಟದ ಮೇಲೆ ಬಟ್ಟೆ ಹಾಕುವಂತ ಹಕ್ಕಿರಲಿಲ್ಲ. ಇವತ್ತಿಗೆ ಇದನ್ನ ನಾವು ಆಲೋಚನೆ ಮಾಡ್ಲಿಕ್ಕೂ ಆಗುದಿಲ್ಲ. ಆದ್ರೆ ಕೇವಲ 150 ವರ್ಷದ ಹಿಂದಿನ ಕೇರಳದಲ್ಲಿ ಸೊಂಟದ ಮೇಲೆ ಬಟ್ಟೆ ಹಾಕುವಂತ ಅವಕಾಶ ತಳ ಸಮುದಾಯದ ಮಹಿಳೆಯರಿಗಿರಲಿಲ್ಲ. ಅವರ ಎದೆಯನ್ನು ಕವರ್ ಮಾಡುವಂತ ಅವಕಾಶ ಇರಲಿಲ್ಲ. ಇನ್ ಕೇಸ್ ಎದೆಯನ್ನು ಕವರ್ ಮಾಡಿದ್ರೆ ಯಾರಾದ್ರೂ ಮೇಲ್ವರ್ಗದ ಪುರುಷರು ಬಂದಾಗ ಅದನ್ನು ತೆಗೆದು ಗೌರವ ತೋರಿಸಬೇಕಾಗಿರುವಂತಹ ಕೀಳು ಪರಿಸ್ಥಿತಿಯಲ್ಲಿತ್ತು. ಮತ್ತೆ ಎಲ್ಲಾದ್ರೂ ಎದೆಯನ್ನು ಕವರ್ ಮಾಡ್ಲೇಬೇಕಂತ ಆದ್ರೆ ತ್ರಿವನ್ಕೋರ್ನ ರಾಜಮನೆತನಗಳಿಗೆ ಟ್ಯಾಕ್ಸ್ ಕೊಡಬೇಕು, ಬ್ರೆಸ್ಟ್ ಟ್ಯಾಕ್ಸ್ ಅಂತ ಕೊಡಬೇಕು ಅನ್ನುವ ಪರಿಸ್ಥಿತಿ ಕೇರಳದ ಸಾಮಾಜಿಕ ವ್ಯವಸ್ಥೆಗಿತ್ತು. ಇದನ್ನೆಲ್ಲ ಗಮನಿಸಿದಂತಹ ಸ್ವಾಮಿ ವಿವೇಕಾನಂದರು ಇಡೀ ಕೇರಳವನ್ನೇ ಒಂದು ಹುಚ್ಚಾಸ್ಪತ್ರೆ ಅಂತ ಕರೀತಾರೆ. ಆದ್ರೆ ಅಂಥದ್ದೇ ಒಂದು ಹುಚ್ಚಾಸ್ಪತ್ರೆಯಲ್ಲಿ ಒಬ್ಬ ವ್ಯಕ್ತಿಯ ಜನನ ಆಗ್ತದೆ. ನಾನು ವ್ಯಕ್ತಿ ಅಂತ ಹೇಳಿದ್ರೆ ತಪ್ಪಾಗ್ತದೆ, ಒಂದು ವ್ಯಕ್ತಿತ್ವದ ಜನನ ಆಗ್ತದೆ. ಆ ವ್ಯಕ್ತಿತ್ವ ಇಡೀ ಕೇರಳದಾದ್ಯಂತ ಸಂಚರಿಸಿ ಅಲ್ಲಿ ಶಿಕ್ಷಣವನ್ನು ಪಡೆದು ಅಲ್ಲಲ್ಲಿ ದೇವಸ್ಥಾನಗಳನ್ನು ಸ್ಥಾಪನೆ ಮಾಡಿ ಆ ದೇವಸ್ಥಾನಗಳ ಮುಖಾಂತರ ಈ ತಳ ಸಮುದಾಯದಲ್ಲಿ ಕಾನ್ಫಿಡೆನ್ಸ್ ಹುಟ್ಟಿಸುವಂತಹ ಕೆಲಸ, ತಳ ಸಮುದಾಯಕ್ಕೆ ಶಿಕ್ಷಣ ನೀಡುವಂತಹ ಕೆಲಸ ಮತ್ತು ಆ ತಳ ಸಮುದಾಯಗಳನ್ನು ಸಂಘಟಿಸುವಂತಹ ಕೆಲಸ ಮಾಡಿ ಇಡೀ ಕೇರಳದ ಸಾಮಾಜಿಕ ಕ್ರಾಂತಿಗೆ ಮುನ್ನುಡಿ ಬರೀತಾರೆ. ಅವರನ್ನು ನಾವು ಇವತ್ತು ನಾರಾಯಣ ಗುರುಗಳಾಗಿ ನೆನಪಿಸಿಕೊಳ್ತೇವೆ. ನಾರಾಯಣ ಗುರುಗಳ ಬಗ್ಗೆ ಯಾಕೆ ನಾವು ಅರ್ಥ ಮಾಡ್ಕೋಬೇಕು ಅಂತ ಹೇಳಿದ್ರೆ, ನಾವು ಪ್ರತಿ ಬಾರಿ ಮಾತಾಡುವಾಗ ನಮ್ಮ ದೇಶಕ್ಕೆ 2000 ವರ್ಷಗಳ ಇತಿಹಾಸ ಉಂಟು, 5000 ವರ್ಷಗಳ ಇತಿಹಾಸ ಉಂಟು, 10,000 ವರ್ಷಗಳ ಇತಿಹಾಸ ಉಂಟು ಅಂತ ಹೇಳ್ತೇವೆ. ಆದ್ರೆ ಸೂಕ್ಷ್ಮವಾಗಿ ನಾವು ಇತಿಹಾಸವನ್ನು ಗಮನಿಸಿದ್ರೆ ಈ 2000, 5000, 10,000 ವರ್ಷಗಳ ಇತಿಹಾಸ ಏನುಂಟು ಅದು ಈ ನಾಡಿನನ್ನು ಆಳಿದಂತಹ ರಾಜಮನೆತನಗಳ ಮತ್ತು ಇಡೀ ಅಧಿಕಾರವನ್ನು ಕೈಯಲ್ಲಿಟ್ಕೊಂಡಂತಹ ಒಂದು ವರ್ಗದ ಇತಿಹಾಸ ಬಿಟ್ರೆ ಅದು ಜನಸಾಮಾನ್ಯರ ಇತಿಹಾಸ ಯಾವತ್ತೂ ಆಗಿರಲಿಲ್ಲ. ಈ ನಿಟ್ಟಿನಲ್ಲಿ ನೋಡಿದ್ರೆ ಶೈವರಿಗೆ ಇತಿಹಾಸ ಬಂದದ್ದು ಬಸವಣ್ಣನವರ ನಂತರ, ದಲಿತರಿಗೆ ಇತಿಹಾಸ ಬಂದದ್ದು ಅಂಬೇಡ್ಕರ್ ನಂತರ. ಅದೇ ರೀತಿ ಈ ಮಲಬಾರ್ ಪ್ರಾಂತ್ಯ ಮತ್ತು ಕರಾವಳಿ ಪ್ರಾಂತ್ಯದ ಸಾಕಷ್ಟು ತಳ ಸಮುದಾಯಗಳಿಗೆ ಇತಿಹಾಸ ಬಂದದ್ದು ಅದು ನಾರಾಯಣ ಗುರುಗಳ ತತ್ವದ ನಂತರ. ಇತಿಹಾಸದಲ್ಲಿ ಕನ್ಸಿಡರ್ ಮಾಡೋದು ಬಿಡಿ, ಎಷ್ಟೋ ಸಾಮಾಜಿಕ ವ್ಯವಸ್ಥೆಯಲ್ಲಿ ತಳ ಸಮುದಾಯಗಳನ್ನು ಮನುಷ್ಯರಂತಾಗಿಯೂ ಕನ್ಸಿಡರ್ ಮಾಡ್ತಿರಲಿಲ್ಲ. ಆ ನಿಟ್ಟಿನಲ್ಲಿ ನಮಗೆ ನಾರಾಯಣ ಗುರುಗಳ ಚಿಂತನೆ ಮತ್ತು ಅವರು ಮಾಡಿದಂತಹ ಸಾಮಾಜಿಕ ಕ್ರಾಂತಿ ಬಹಳ ಹಿರಿಮೆಯದಾಗಿ ನಮಗೆ ಕಾಣ್ತದೆ.
ಇನ್ನು ಈ ನಾರಾಯಣ ಗುರುಗಳ ಸಂದೇಶ ಮತ್ತು ಅವರ ಚಳವಳಿಯ ಪವರ್ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ, ನಾರಾಯಣ ಗುರುಗಳನ್ನು ಹುಡ್ಕೊಂಡು ಬಂದು ಅವ್ರ ಹತ್ರ ಮಾತಾಡ್ಲಿಕ್ಕೆ ಸ್ವಯಂ ಮಹಾತ್ಮ ಗಾಂಧೀಜಿಯವರು ಬರ್ತಾರೆ, ಅವ್ರ ಹತ್ರ ಮಾತಾಡ್ಲಿಕ್ಕೆ ಗುರುದೇವ ಆಗಿರುವಂತಹ ರವೀಂದ್ರನಾಥ ಟ್ಯಾಗೋರ್ ಬರ್ತಾರೆ, ಬಾಬು ರಾಜೇಂದ್ರ ಪ್ರಸಾದ್ ಬರ್ತಾರೆ, ರಾಜಗೋಪಾಲಾಚಾರ್ಯರು ಬರ್ತಾರೆ. ಎಲ್ಲಿಯವರೆಗೆ ಅಂತ ಹೇಳಿದ್ರೆ, ನಾರಾಯಣ ಗುರುಗಳನ್ನು ಭೇಟಿಯಾಗಿ ಅವರ ಹತ್ರ ಚರ್ಚೆ ಮಾಡಿದಂತಹ ರವೀಂದ್ರನಾಥ ಟ್ಯಾಗೋರ್ ನಾರಾಯಣ ಗುರುಗಳಂತಹ ಒಂದು ಸಂತನನ್ನು ಇವತ್ತಿನ ಕಾಲಕ್ಕೆ ಮತ್ತೊಬ್ಬನನ್ನು ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಗುರುದೇವ ಆಗಿರುವಂತಹ ರವೀಂದ್ರನಾಥ ಟ್ಯಾಗೋರ್ ಅವರು ಹೇಳ್ತಾರೆ. ಇನ್ನು ನಾರಾಯಣ ಗುರುಗಳ ವ್ಯಕ್ತಿತ್ವ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ, ಇವತ್ತಿನ ಕಾಲಕ್ಕೆ ನಾವು ನಿಂತ್ರೆ ಬಹಳಷ್ಟು ಆಯಾಮದಲ್ಲಿ ನಾರಾಯಣ ಗುರುಗಳನ್ನ ಅಧ್ಯಯನ ಮಾಡಬಹುದು. ಅದು ಧಾರ್ಮಿಕ ಆಯಾಮದಲ್ಲಿ ನೋಡಿದ್ರೆ ನಮಗೆ ನಾರಾಯಣ ಗುರುಗಳ ಅಧ್ಯಯನ ಮಾಡ್ಲಿಕ್ಕೆ ಸಾಧ್ಯ ಉಂಟು. ಅದು ಇಕಾನಮಿಯಲ್ಲಿ ನಾವು ನಾರಾಯಣ ಗುರುಗಳನ್ನು ಅಧ್ಯಯನ ಮಾಡಬಹುದು. ಒಬ್ಬ ಸ್ಪಿರಿಚುವಲ್ ಗುರುವಾಗಿ ನಾರಾಯಣ ಗುರುಗಳನ್ನು ಅಧ್ಯಯನ ಮಾಡ್ಲಿಕ್ಕೆ ಸಾಧ್ಯ ಉಂಟು. ಒಬ್ಬ ಇಂಡಸ್ಟ್ರಿಯಲಿಸ್ಟ್ ಆಗಿ ನಾರಾಯಣ ಗುರುಗಳನ್ನು ಅಧ್ಯಯನ ಮಾಡ್ಲಿಕ್ಕೆ ಆಗ್ತದೆ. ಒಬ್ಬ ಫೆಮಿನಿಸ್ಟ್ ಆಗಿ ನಾರಾಯಣ ಗುರುಗಳನ್ನು ಅಧ್ಯಯನ ಮಾಡ್ಲಿಕ್ಕೆ ಆಗ್ತದೆ. ಅಷ್ಟು ಬೃಹತ್ತಾಕಾರವಾಗಿ ಬೆಳೆದಿದ್ದಂತಹ ವ್ಯಕ್ತಿತ್ವ ಅದು ನಾರಾಯಣ ಗುರುದ್ದು. ಇನ್ನು ನಾರಾಯಣ ಗುರುಗಳ ಚಳುವಳಿಗಳನ್ನು ನಾವು ಬಹಳ ಸೂಕ್ಷ್ಮವಾಗಿ ಗಮನಿಸಿದ್ರೆ ಆ ಚಳುವಳಿಗಳಲ್ಲಿ ಮೂರು ಹಂತ ಸಿಗ್ತದೆ. ಯಾಕಂದ್ರೆ ನಾರಾಯಣ ಗುರುಗಳಿಗೆ ಸ್ಪಷ್ಟ ಇತ್ತು, ಇಡೀ ಸಮಾಜವನ್ನು ನಾವು ಬದಲು ಮಾಡಬೇಕಾದ್ರೆ, ಇಡೀ ಸಮಾಜದಲ್ಲಿ ಕ್ರಾಂತಿ ತರಬೇಕಾದ್ರೆ ಅದು ಮೂರು ಹಂತದಲ್ಲಿ ಆಗ್ಬೇಕು. ಒಂದು ಧಾರ್ಮಿಕ ಕ್ರಾಂತಿ ಆಗ್ಬೇಕು, ಇನ್ನೊಂದು ಶೈಕ್ಷಣಿಕ ಕ್ರಾಂತಿ ಆಗ್ಬೇಕು ಮತ್ತು ಆರ್ಥಿಕ ಕ್ರಾಂತಿ ಆಗ್ಬೇಕು. ಈ ಮೂರು ಕ್ರಾಂತಿ ಆದ್ರೆ ಮಾತ್ರ ಸಮಾಜದ ಅನಿಷ್ಟಗಳನ್ನು ದೂರ ಮಾಡಬಹುದು ಅನ್ನುವ ಸ್ಪಷ್ಟ ಅರಿವು ನಾರಾಯಣ ಗುರುಗಳಿತ್ತು. ಆದ್ರೂ ಕೂಡ ನಾರಾಯಣ ಗುರುಗಳು ಏಕಾಏಕಿ ಮೂರಕ್ಕೆ ಕೈ ಹಾಕಲಿಲ್ಲ. ಅವರು ಪ್ರಾರಂಭ ಮಾಡಿರೋದು ಧಾರ್ಮಿಕ ಕ್ರಾಂತಿಯಿಂದ. ಧಾರ್ಮಿಕ ಕ್ರಾಂತಿಯನ್ನೇ ಯಾಕೆ ಅವರು ಚೂಸ್ ಮಾಡ್ಕೊಂಡ್ರು ಅಂತ ಹೇಳಿದ್ರೆ, ಅವತ್ತು ಅಕಸ್ಮಾತ್ ನಾರಾಯಣ ಗುರುಗಳು ಈ ಧಾರ್ಮಿಕ ಕ್ರಾಂತಿ ಮಾಡದೆ ಎಲ್ಲೋ ಒಂದು ಕಡೆ ತಳ ಸಮುದಾಯಗಳನ್ನು ಒಗ್ಗೂಡಿಸಿ ಅವರ ಹತ್ರ ಏನಾದ್ರೂ ಹೋರಾಟವನ್ನು ನಡೆಸಿದ್ರೆ, ಆ ಹೋರಾಟ ನಡೆಸಬೇಕಾದ್ರೆ ಇರ್ಬೇಕಾಗಿರುವಂತಹ ಕಾಮನ್ ಕಾನ್ಫಿಡೆನ್ಸ್ ಇತ್ತಲ್ಲ, ಆ ಕಾನ್ಫಿಡೆನ್ಸ್ ಸಮೇತ ಈ ಕೆಳವರ್ಗದಲ್ಲಿ ಇರಲಿಲ್ಲ. ಯಾಕಿರ್ಲಿಲ್ಲ ಅಂತ ಹೇಳಿದ್ರೆ, 2000 ವರ್ಷಗಳ ಕಾಲ ಅಷ್ಟು ಶೋಷಣೆಯನ್ನು ಅನುಭವಿಸಿ ನಿಂತು ಮಾತಾಡುವಂಥ ಧೈರ್ಯವೂ ಇರಲಿಲ್ಲ. ಅಂಥದ್ರಲ್ಲಿ ಒಂದು ಹೋರಾಟ ನಡೆಸಬೇಕಾಗಿರುವಂತಹ ಕಾನ್ಫಿಡೆನ್ಸ್ ಖಂಡಿತವಾಗಿಯೂ ಅವರ ಹತ್ರ ಇರಲಿಲ್ಲ. ಆ ಕಾರಣಕ್ಕಾಗಿ ನಾರಾಯಣ ಗುರುಗಳು ಆಯ್ಕೆ ಮಾಡಿಕೊಂಡದ್ದು ಧಾರ್ಮಿಕ ಕ್ರಾಂತಿಯನ್ನು. ಧಾರ್ಮಿಕ ಕ್ರಾಂತಿಯ ಮುಖಾಂತರ ಅವರು ಈ ತಳ ಸಮುದಾಯಗಳಿಗೆ ಒಂದು ಕಾನ್ಫಿಡೆನ್ಸ್ ತುಂಬಿಸುವಂತಹ ಕೆಲಸ ಮಾಡಿದ್ರು. ಅದರ ಜೊತೆಗೆ ಅವರ ಶಿಕ್ಷಣ ಇದೆಲ್ಲದಕ್ಕೂ ಪೂರಕವಾಗುವಂತೆ ಅವರು ಕೆಲಸ ಮಾಡಿದ್ರು. ಈ ನಿಟ್ಟಿನಲ್ಲಿ ನಮಗೆ ಮೊದಲು ಸಿಗುವಂತಹ ಒಂದು ಬಹಳ ದೊಡ್ಡ ಉದಾಹರಣೆ ಅಂತ ಹೇಳಿದ್ರೆ, ಅವರು ಅರಿವಿಪುರಂನಲ್ಲಿ ಸ್ಥಾಪನೆ ಮಾಡಿರುವಂತಹ ದೇವಸ್ಥಾನ. ಇದು ಯಾಕೆ ಇಂಪಾರ್ಟೆಂಟ್ ಆಗ್ತದೆ ಅಂತ ಹೇಳಿದ್ರೆ, ಒಂದು ಶಿವರಾತ್ರಿಯ ದಿವಸ 1888ರ ಶಿವರಾತ್ರಿಯ ದಿವಸ ನಾರಾಯಣ ಗುರುಗಳು ನದಿಗೆ ಹೋಗ್ತಾರೆ. ಅಲ್ಲಿ ಹತ್ರದಿದ್ದಂತಹ ನದಿಗೆ ಹೋಗ್ತಾರೆ. ನದಿಯ ಒಳಗೆ ಹೋಗಿ ಎರಡು ಶಿಲೆಯನ್ನು ತಗೊಂಡು ಬರ್ತಾರೆ. ಆ ಶಿಲೆಯನ್ನು ತಗೊಂಡು ಬಂದು ಹೊರಗೆ ಬಂದು ಅದನ್ನು ಶಿವಲಿಂಗದ ರೂಪದಲ್ಲಿ ಸ್ಥಾಪನೆ ಮಾಡ್ತಾರೆ. ಇದೊಂದು ಬಹಳ ಕ್ರಾಂತಿಕಾರಿಯಾಗಿರುವಂತಹ ಹೆಜ್ಜೆ ಆಗಿತ್ತು. ಯಾಕಂತ ಹೇಳಿದ್ರೆ, ಅವತ್ತಿನ ಸಾಮಾಜಿಕ ಪರಿಸ್ಥಿತಿಯಲ್ಲಿ ಈ ತಳ ಸಮುದಾಯ, ಶೂದ್ರರು, ದಲಿತರಿಗೆಲ್ಲ ಈ ರಾಮ, ಕೃಷ್ಣ, ಶಿವ ಪಾರ್ವತಿ, ಶಾರದೆ ಇಂಥ ದೇವರುಗಳನ್ನು ಪೂಜೆ ಮಾಡುವಂತಹ ಅವಕಾಶ ಇರಲಿಲ್ಲ. ಅವರು ಏನಿದ್ರು ಕೂಡ ದೈವ, ದೇವರು, ಮಾರಿಯನ್ನು ಪೂಜೆ ಮಾಡಬೇಕಿತ್ತೇ ವಿನಃ ಈ ದೇವರುಗಳನ್ನು ಪೂಜೆ ಮಾಡುವಂತಹ ಹಕ್ಕಿರಲಿಲ್ಲ. ಅಂತ ಪೂಜೆ ಮಾಡುವಂತಹ ಹಕ್ಕಿಲ್ಲದಂತಹ ಸಂದರ್ಭದಲ್ಲಿ ನಾರಾಯಣ ಗುರುಗಳು ಹೋಗಿ ಒಂದು ಶಿವಲಿಂಗವನ್ನು ಸ್ಥಾಪನೆ ಮಾಡ್ತಾರಂತ ಹೇಳಿದ್ರೆ ಇದಕ್ಕೆ ಬಹಳ ವಿರೋಧಗಳು ಕೂಡ ಖಂಡಿತ ಬರ್ತದೆ. ಆದ್ರೆ ಆ ಸಂದರ್ಭದಲ್ಲಿ ನಾರಾಯಣ ಗುರುಗಳು ಈ ವಿರೋಧಗಳಿಗೆ ಜಾಸ್ತಿ ಏನು ಪ್ರತಿಕ್ರಿಯೆ ಕೊಡ್ಲಿಕ್ಕೆ ಹೋಗ್ಲಿಲ್ಲ. ಅವರು ಹೇಳಿದ್ರು, ನೀವು ಏನು ಆಲೋಚನೆ ಮಾಡಬೇಡಿ, ಒಬ್ಬ ಶೂದ್ರ ಸಂತನಿಂದ ಇದು ಸ್ಥಾಪನೆ ಆಯ್ತಂತ ನೀವು ತಲೆಬಿಸಿ ಮಾಡ್ಕೊಳ್ಬೇಡಿ, ಇದು ಮೇಲ್ಜಾತಿಯ ಶಿವ ಅಲ್ಲ, ಇದು ಶೂದ್ರರ ಶಿವ ಅಂತ ಅದನ್ನು ಕರೀತಾರೆ. ಇನ್ನು ನಾರಾಯಣ ಗುರುಗಳು ಅದ್ವೈತ ಸಿದ್ಧಾಂತದಿಂದ ಬಹಳಷ್ಟು ಪ್ರೇರೇಪಣೆ ಪಡೆದವರು. ಅದ್ವೈತ ಸಿದ್ಧಾಂತ ಅದು ಶಂಕರಾಚಾರ್ಯರ ಸಿದ್ಧಾಂತ. ಇದು ಏನು ಹೇಳ್ತದಂತ ಹೇಳಿದ್ರೆ, ಪ್ರತಿಯೊಬ್ಬ ಮನುಷ್ಯನ ಒಳಗೂ ಕೂಡ ಒಂದು ಆತ್ಮ ಇದೆ, ಆ ಆತ್ಮದಲ್ಲಿ ಪರಮಾತ್ಮ ಇರ್ತಾನೆ ಅಂತ. ಅಂದ್ರೆ ತುಂಬಾ ಸುಲಭವಾಗಿ ಹೇಳ್ಬೇಕಂದ್ರೆ ಪ್ರತಿಯೊಬ್ಬ ಮನುಷ್ಯನ ಒಳಗೂ ಕೂಡ ಒಬ್ಬ ದೇವರಿರ್ತಾನೆ ಅನ್ನುವುದು ಅದ್ವೈತ ಸಿದ್ಧಾಂತ. ಶಂಕರಾಚಾರ್ಯರ ಕುರಿತು ಒಂದು ಜನಪದ ಕಥೆ ಇದೆ. ಇದು ಎಷ್ಟು ಸತ್ಯವೋ ಸುಳ್ಳು ಗೊತ್ತಿಲ್ಲ, ಬಟ್ ಒಂದು ಜನಪದ ಕಥೆ. ಆ ಕಥೆಯ ಪ್ರಕಾರ ಶಂಕರಾಚಾರ್ಯರು ಒಮ್ಮೆ ಕಾಶಿಗೆ ಹೋಗ್ತಾರೆ. ಕಾಶಿಗೆ ಹೋಗಿ ಕಾಶಿಯ ಹತ್ರ ಇರುವಂತಹ ಗಂಗೆಯಲ್ಲಿ ಮಿಂದು ಅವರು ಮಡಿ ಮಾಡ್ಕೊಂಡು ಹೊರಗೆ ಬರ್ತಾರೆ. ಹೊರಗೆ ಬರುವಾಗ ಶಂಕರಾಚಾರ್ಯರ ಮುಂದೆ ಒಬ್ಬ ಚಮಾರ ಕೂತಿರ್ತಾನಂತೆ. ಸೊ ಮಡಿವಂತಿಕೆ ವೈದಿಕ ಪರಂಪರೆಯ ಹಿನ್ನೆಲೆಯಲ್ಲಿ ಬಂದಂತಹ ಶಂಕರಾಚಾರ್ಯರಿಗೆ ಸ್ವಲ್ಪ ಕಸಿವಿಸಿ ಆಗ್ತದೆ. ಶಂಕರಾಚಾರ್ಯರ ಆಗ ಆ ವ್ಯಕ್ತಿ ಹತ್ರ ಕೇಳ್ತಾರೆ, ಚಮಾರರ ಹತ್ರ ಕೇಳ್ತಾರೆ, ನೀ ಇಲ್ಲಿಂದ ಏಳು, ಇಲ್ಲದಿದ್ದರೆ ನನ್ನ ಮಡಿ ಹಾಳಾಗ್ತದೆ ಅಂತ ಹೇಳ್ತಾರಂತೆ. ಇದನ್ನು ಗಮನಿಸಿದಂತಹ ಆ ವ್ಯಕ್ತಿ, ಆ ಚಮಾರ, ಶಂಕರಾಚಾರ್ಯರ ಕಡೆಗೆ ತಿರುಗಿ, ನೀವು ಏಳಲಿಕ್ಕೆ ಹೇಳಿದ್ದು ನಂಗೋ ಅಥವಾ ನನ್ನ ಒಳಗಿರುವವನಿಗೋ ಅಂತ ಪ್ರಶ್ನೆ ಮಾಡ್ತಾರಂತೆ. ಏಳಲಿಕ್ಕೆ ಹೇಳಿದ್ದು ನಂಗೋ ಅಥವಾ ನನ್ನ ಒಳಗಿರುವವನಿಗೋ ಅಂತ. ಇದನ್ನು ನೋಡಿ ಶಂಕರಾಚಾರ್ಯರಿಗೆ ಅದ್ವೈತ ಸಿದ್ಧಾಂತದ ಬಗ್ಗೆ ತಿಳಿತದೆ. ಅಂದ್ರೆ ಪ್ರತಿಯೊಬ್ಬ ಮನುಷ್ಯನೊಳಗೆ ಇನ್ನೊಬ್ಬ ಇರ್ತಾನೆ, ಇನ್ನೊಬ್ಬ ಯಾರಂದ್ರೆ ಭಗವಂತ ಇರ್ತಾನೆ ಅಂತ ಶಂಕರಾಚಾರ್ಯರು ಹೇಳ್ತಾರೆ. ಆದ್ರೆ ಶಂಕರಾಚಾರ್ಯರ ಈ ಫಿಲಾಸಫಿ ಒಂದು ಫಿಲಾಸಫಿಯಾಗಿ ಉಳಿತದೆ, ಅದು ಧಾರ್ಮಿಕ ಲೆವೆಲ್ ಅಲ್ಲಿ ಉಳಿತದೆ. ಆದ್ರೆ ಅದೇ ಫಿಲಾಸಫಿಯನ್ನು ಅಧ್ಯಯನ ಮಾಡಿ ಅದನ್ನು ಜನರಿಗೆ ಯೂಸ್ ಆಗುವಂತೆ ತಳ ಸಮುದಾಯದ ಏಳಿಗೆಗಾಗಿ ಉಪಯೋಗಿಸಿದವರು ಯಾರಾದ್ರೂ ಇದ್ರೆ ಅದು ಖಂಡಿತವಾಗಿಯೂ ನಾರಾಯಣ ಗುರುಗಳು. ಇದಕ್ಕೆ ಬಹಳ ದೊಡ್ಡ ಉದಾಹರಣೆ ಅಂತ ಹೇಳಿದ್ರೆ ಅವರು ಕೊನೆ ಕೊನೆಗೆ ಅವರು ಸ್ಥಾಪನೆ ಮಾಡಿರುವಂತಹ ದೇವಸ್ಥಾನಗಳು. ಅವರು ಕೊನೆ ಕೊನೆಗೆ ಸ್ಥಾಪನೆ ಮಾಡಿರುವಂತಹ ದೇವಸ್ಥಾನಗಳನ್ನು ಗಮನಿಸಿದ್ರೆ ಆ ದೇವಸ್ಥಾನಗಳಲ್ಲಿ ಅವರು ಯಾವ ಲಿಂಗವನ್ನು ಇಡ್ಲಿಲ್ಲ, ಯಾವ ದೇವರ ಮೂರ್ತಿಯನ್ನು ಇಡ್ಲಿಲ್ಲ. ಆದ್ರೆ ಅಲ್ಲಿ ಏನಿಟ್ರು ಅಂತ ಹೇಳಿದ್ರೆ ಕನ್ನಡಿಯನ್ನು ಇಟ್ರು. ಇವತ್ತಿಗೂ ನಿಮ್ಗೆ ಆ ದೇವಸ್ಥಾನಗಳು ಸಿಗ್ತದೆ. ನೀವು ಅಲ್ಲಿ ಹೋದ್ರೆ ನಿಮ್ಗೆ ದೇವಸ್ಥಾನದ ಗರ್ಭಗುಡಿಯಲ್ಲಿ ಕನ್ನಡಿ ಇದೆ. ಅದು ನಾರಾಯಣ ಗುರುಗಳು ಸ್ಥಾಪನೆ ಮಾಡಿರುವಂತಹ ಕನ್ನಡಿ. ಅವ್ರು ಯಾಕೆ ಆ ಕನ್ನಡಿಯನ್ನು ಸ್ಥಾಪನೆ ಮಾಡಿದ್ರು ಅಂತ ಹೇಳಿದ್ರೆ, ನೀವು ಅಲ್ಲಿ ಹೋಗಿ ಕೈ ಮುಗಿಯುವಾಗ ನಿಮ್ಗೆ ಆ ಕನ್ನಡಿಯಲ್ಲಿ ನಿಮ್ಮ ಬಿಂಬ ಕಾಣ್ತದೆ. ಅದರ ಅರ್ಥ ನಿಮ್ಮ ಒಳಗೊಬ್ಬ ದೇವರಿದ್ದಾನೆ. ಪ್ರತಿಯೊಬ್ಬ ಮನುಷ್ಯ ಅವ ಯಾವ ಜಾತಿಯಲ್ಲಿ ಹುಟ್ಟಿರ್ಲಿ, ಯಾವ ವರ್ಗದಲ್ಲಿ ಹುಟ್ಟಿರ್ಲಿ, ಯಾವ ಅಂತಸ್ತಿನಲ್ಲಿರ್ಲಿ, ಯಾವ ಹುದ್ದೆಯಲ್ಲಿರ್ಲಿ, ಪ್ರತಿಯೊಬ್ಬ ವ್ಯಕ್ತಿಯ ಒಳಗೂ ಕೂಡ ಒಬ್ಬ ದೇವರಿರ್ತಾನೆ. ಆ ದೇವರನ್ನು ಗೌರವಿಸುವಂತಹ ಕೆಲಸ ನಾವು ಮಾಡಬೇಕು. ಅದರ ಅರ್ಥ ಪ್ರತಿಯೊಬ್ಬ ಮನುಷ್ಯನನ್ನು ಕೂಡ ನಾವು ಗೌರವಿಸಬೇಕು ಎಂಬ ಸಂದೇಶವನ್ನು ಕೇವಲ ಒಂದು ಕನ್ನಡಿಯನ್ನು ಗರ್ಭಗುಡಿಯಲ್ಲಿ ಇಟ್ಟು ಬ್ರಹ್ಮಶ್ರೀ ನಾರಾಯಣ ಗುರುಗಳು ಕೊಡ್ತಾರೆ. ಇನ್ನು ನಾವು ಬಹಳಷ್ಟು ಬಾರಿ ತಪ್ಪು ಕಲ್ಪನೆ ಏನ್ ಮಾಡ್ತೇವೆ ಅಂತ ಹೇಳಿದ್ರೆ, ಈ ದೇವಸ್ಥಾನಗಳ ಕಾನ್ಸೆಪ್ಟ್ ಅನ್ನು ನಾವು ಅರ್ಥ ಮಾಡ್ಕೊಳ್ಳೋದಿಲ್ಲ, ನಾರಾಯಣ ಗುರುಗಳ ದೇವಸ್ಥಾನಗಳ ಕಾನ್ಸೆಪ್ಟ್ ಅನ್ನು ನಾವು ಅರ್ಥ ಮಾಡ್ಕೊಳ್ಳೋದಿಲ್ಲ. ಯಾಕಂದ್ರೆ ಇದು ಸ್ಪಷ್ಟವಾಗಿ ನಾರಾಯಣ ಗುರುಗಳೇ ಹೇಳಿರುವಂತಹ ಮಾತು, ನಾನಲ್ಲ, ನಾರಾಯಣ ಗುರುಗಳೇ ಹೇಳ್ತಾರೆ. ದೇವಸ್ಥಾನ, ನಾನು ಕಟ್ಟಿರುವಂತಹ ದೇವಸ್ಥಾನಗಳಲ್ಲಿ ಅಲ್ಲಿ ಗೋಡೆಗಳಲ್ಲಿ ನೀವು ಓಂ ನಮಃ ಶಿವಾಯ ಬರೆದಿದ್ರು ತೊಂದರೆ ಅಲ್ಲ, ಅಲ್ಲಿ ಬಂದಿರುವಂತಹ ಭಕ್ತರಿಗೆ ನೀವು ಗಂಧ ಪ್ರಸಾದ ನೀಡದಿದ್ರು ತೊಂದರೆ ಅಲ್ಲ, ಆದ್ರೆ ಪ್ರತಿಯೊಂದು ದೇವಸ್ಥಾನಗಳು ಕೂಡ ಒಂದು ಶೈಕ್ಷಣಿಕ ಕೇಂದ್ರಗಳಾಗಿ ಬದಲಾಗಬೇಕು, ಪ್ರತಿಯೊಂದು ದೇವಸ್ಥಾನವು ಕೂಡ ಕೈಗಾರಿಕಾ ಕೇಂದ್ರಗಳಾಗಿ ಬದಲಾಗಬೇಕು ಅಂತ ಹೇಳ್ತಾರೆ. ಅದರ ಅರ್ಥ ಅವರು ಧರ್ಮವನ್ನು, ಅವರು ದೇವಸ್ಥಾನವನ್ನು ಸಾಮಾಜಿಕ ಕ್ರಾಂತಿಯ ಒಂದು ಮಾರ್ಗವಾಗಿ ಉಪಯೋಗಿಸಿದ್ರಷ್ಟೇ. ಯಾಕಂದ್ರೆ ಆ ದೇವಸ್ಥಾನಗಳಿಂದ ಕಾನ್ಫಿಡೆನ್ಸ್ ತುಂಬಿಸುವಂತ ಕೆಲಸ ಮತ್ತು ಜನರನ್ನು ಸಂಘಟಿಸುವಂತ ಕೆಲಸ ಮಾಡಿದ್ರು. ಅವರ ಅಂತಿಮ ಗುರಿ ಸಾಮಾಜಿಕ ನ್ಯಾಯ ಆಗಿತ್ತು. ಇನ್ನು ನಾನು ಹೇಳಿದೆ, ನಾರಾಯಣ ಗುರುಗಳು ಪ್ರತಿಯೊಂದು ದೇವಸ್ಥಾನವನ್ನು ಶೈಕ್ಷಣಿಕ ಕೇಂದ್ರಗಳಾಗಿ ಮಾಡಬೇಕು ಅನ್ನೋ ಆಸೆ ಇತ್ತು. ಅದರ ಜೊತೆಗೆ ಅವರು ಸರ್ಕಾರಿ ಶಾಲೆಗಳಿಗೂ ಕೂಡ ಈ ತಳ ಸಮುದಾಯ ಮಕ್ಕಳಿಗೆ ಪ್ರವೇಶ ಇರಬೇಕು ಎಂಬ ಒಂದು ಚಳುವಳಿಯನ್ನು ಕೂಡ ಮಾಡ್ತಾರೆ. ಮತ್ತು ಈ ಚಳುವಳಿ ಎಷ್ಟು ಪ್ರಭಾವವಾಗಿತ್ತಂತ ಹೇಳಿದ್ರೆ, ನಾರಾಯಣ ಗುರುಗಳು ಚಳುವಳಿ ಪ್ರಾರಂಭವಾಗುವ ಮುನ್ನ ಕೇರಳದಲ್ಲಿ ತಳ ಸಮುದಾಯಗಳ ಲಿಟ್ರಸಿ ರೇಟ್ ಇದ್ದದ್ದು 3.2%, ಕೇವಲ 3.2% ಜನರಿಗೆ ಮಾತ್ರ ಶಿಕ್ಷಣ ದೊರೆತಿತ್ತು. ಆದರೆ ನಾರಾಯಣ ಗುರುಗಳ ಚಳುವಳಿ ಮುಗಿಯುವಂತ ಸಂದರ್ಭದಲ್ಲಿ ಇದು 36% ಆಯಿತು. ಮತ್ತೆ ನಾರಾಯಣ ಗುರು ಚಳುವಳಿ ಪ್ರಾರಂಭಿಸುವಾಗ ಯಾವ ಶಾಲೆಗೂ ಕೂಡ ತಳ ಸಮುದಾಯದ ಹುಡುಗರಿಗೆ ಅವಕಾಶ ಇರಲಿಲ್ಲ. ಆದರೆ ನಾರಾಯಣ ಗುರುಗಳು ಅವರ ಚಳುವಳಿ ಮುಗಿಯುವಂತ ಹೊತ್ತಲ್ಲಿ ಅಲ್ಲಿರುವಂತಹ ಪ್ರತಿಯೊಂದು ಸರ್ಕಾರಿ ಶಾಲೆಗಳಿಗೆ ಕೂಡ ಹುಡುಗರನ್ನು, ತಳ ಸಮುದಾಯದ ಹುಡುಗರಿಗೆ ಅವಕಾಶ ಸಿಕ್ಕಿತು. ಅದರ ಜೊತೆಗೆ ಸುಮಾರು 352 ಶಾಲೆಯಲ್ಲಿ 180 ಶಾಲೆ ಮಹಿಳೆಯರಿಗಾಗಿಯೂ ಕೂಡ ತೆರೆದುಕೊಂಡಿತು. ಇದು ನಾರಾಯಣ ಗುರುಗಳ ಶೈಕ್ಷಣಿಕ ಕ್ರಾಂತಿಗಿದ್ದ ಪ್ರಭಾವ. ನಾರಾಯಣ ಗುರುಗಳಿಂದ ಜನರು ಎಷ್ಟು ಇನ್ಸ್ಪೈರ್ ಆದ್ರು ಅಂತ ಹೇಳಿದ್ರೆ, ಅಕಸ್ಮಾತ್ ಅವರ ಮಕ್ಕಳನ್ನು ಶಾಲೆ ಒಳಗೆ ಬಿಡದಿದ್ರೆ ಅವ್ರು ಹೇಳ್ತಿದ್ರು, ನೀವು ಶಾಲೆ ಒಳಗೆ ಎಲ್ಲಿವರೆಗೆ ಬಿಡುದಿಲ್ವೋ ಅಷ್ಟರವರೆಗೆ ನಾವು ನಿಮ್ಮ ಗದ್ದೆಯಲ್ಲಿ ಬಂದು ಗೇಣಿ ಮಾಡುದಿಲ್ಲ, ಗದ್ದೆಯಲ್ಲಿ ಬಂದು ಉಳುವುದಿಲ್ಲ ಅಂತ ಹೇಳುವಷ್ಟು ಲೆವೆಲಿನ ಕಾನ್ಫಿಡೆನ್ಸ್ ಇದೆ ಅಲ್ಲ ನಾರಾಯಣ ಗುರುಗಳ ಮೂವ್ಮೆಂಟ್, ಅದು ಜನರಲ್ಲಿ ಹುಟ್ಟಿಸಿತ್ತು. ಇನ್ನೊಂದು, ನಾವು ನಾರಾಯಣ ಗುರುಗಳ ಬಗ್ಗೆ ಮಾತಾಡ್ತಾ ನಾವು ಖಂಡಿತವಾಗಿಯೂ ಮಾತಾಡಬೇಕಾಗಿರುವಂತ ವೈಕಂ ಚಳುವಳಿ, ಬಹಳ ಪ್ರಸಿದ್ಧಿಯನ್ನು ಪಡೆದುಕೊಂಡಂತಹ ಚಳುವಳಿ. ಇದನ್ನು ಗಮನಿಸಬೇಕು ನಾವು. ಯಾಕಂತ ಹೇಳಿದ್ರೆ, ವೈಕಂನಲ್ಲಿ ಒಂದು ದೇವಸ್ಥಾನ ಇತ್ತು, ಶಿವನ ದೇವಸ್ಥಾನ ಇತ್ತು. ಆ ಶಿವನ ದೇವಸ್ಥಾನದ ಸುತ್ತ 3 ರಸ್ತೆಗಳಿತ್ತು. ಈಗ ಶಿವನ ದೇವಸ್ಥಾನಕ್ಕೆ ತಳ ಸಮುದಾಯಗಳಿಗೆ ಪ್ರವೇಶ ಇರಲಿಲ್ಲ, ಅದು ಬಿಡಿ. ಆದ್ರೆ ದೇವಸ್ಥಾನದ ಸುತ್ತ ಇದ್ದಂತ 3 ರಸ್ತೆ ಉಂಟಲ್ಲ, ಮುಂದೆ ಮತ್ತೆ ಹಿಂದೆ ಸೈಡ್ ಅಲ್ಲಿರುವಂತಹ 3 ರಸ್ತೆಗಳಿಗೂ ಕೂಡ ತಳ ಸಮುದಾಯಗಳ ವ್ಯಕ್ತಿಗಳಿಗೆ ಹೋಗ್ಲಿಕ್ಕೆ ಅವಕಾಶ ಇರಲಿಲ್ಲ. ಅಲ್ಲಿ ನಾಯಿಗಳು ಹೋಗ್ಬೋದಿತ್ತು, ಅಲ್ಲಿ ದನಕರುಗಳು ಹೋಗ್ಬೋದಿತ್ತು, ಆದ್ರೆ ತಳ ಸಮುದಾಯದ ವ್ಯಕ್ತಿಗಳು ಹೋಗ್ಲಿಕ್ಕಿಲ್ಲ. ನೀವು ನೋಡಿ, ನಾನು ಆಗ ಹೇಳಿದೆ ಅಲ್ಲ ನಿಮಗೆ ಸ್ಟಾರ್ಟಿಂಗ್ ಅಲ್ಲಿ, ಇತಿಹಾಸದಲ್ಲಿ ಕನ್ಸಿಡರ್ ಮಾಡೋದು ಬಿಡಿ, ಮನುಷ್ಯರಂತರೂ ಕನ್ಸಿಡರ್ ಮಾಡದಿರುವಂತ ಪರಿಸ್ಥಿತಿ. ಯಾಕಂದ್ರೆ ನಾಯಿಗಳಾದ್ರೂ ಹೋಗ್ಬೋದು, ಮನುಷ್ಯರು ಹೋಗ್ಬಾರ್ದು, ತಳ ಸಮುದಾಯದ ಮನುಷ್ಯರು ಹೋಗ್ಬಾರ್ದು ಎಂಬ ಪರಿಸ್ಥಿತಿ ಇತ್ತು. ಆ ಸಂದರ್ಭದಲ್ಲಿ ನಾರಾಯಣ ಗುರುಗಳು ಒಂದು ಕರೆ ಕೊಡ್ತಾರೆ, ದೇವಸ್ಥಾನದ ಒಳಗೆ ಹೋಗ್ಲಿಕ್ಕಲ್ಲ, ಆ ದೇವಸ್ಥಾನದ ಸುತ್ತ ಇರುವಂತಹ ರಸ್ತೆಗಳಲ್ಲಿ ನಡಿಬೇಕು ಅಂತ ಒಂದು ಕರೆ ಕೊಡ್ತಾರೆ. ಈ ಕರೆ ಎಷ್ಟು ಶಕ್ತಿಶಾಲಿಯಾಗಿತ್ತು ಅಂತ ಹೇಳಿದ್ರೆ, ಈ ಕರೆಗೆ ಸ್ವತಃ ಮಹಾತ್ಮ ಗಾಂಧಿ ಅವರು ಅಲ್ಲಿ ಬಂದು ಹೋರಾಟವನ್ನು ನಡೆಸ್ತಾರೆ, ಇಡೀ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಬಂದು ಹೋರಾಟವನ್ನು ನಡೆಸ್ತಾರೆ, ಪೆರಿಯರ್ ಬರ್ತಾರೆ, ಮತ್ತು ಕೊನೆಗೂ ಕೂಡ ಆ ಹೋರಾಟ ಸಕ್ಸಸ್ಫುಲ್ ಆಗಿ ನಮ್ಮ ಮುಂದೆ ಸಿಗ್ತದೆ.
ಈಗ ನಾನು ಎರಡು ವಿಷಯದ ಬಗ್ಗೆ ಮಾತಾಡಿದೆ. ಒಂದು ಅವರ ಧಾರ್ಮಿಕ ಕ್ರಾಂತಿ, ಮತ್ತೊಂದು ಶೈಕ್ಷಣಿಕ ಕ್ರಾಂತಿಯ ಬಗ್ಗೆ ಮಾತಾಡಿದೆ. ಅದರ ಜೊತೆಗೆ ಅವರು ಮಾಡಿರುವಂತಹ ಮೂರನೇ ಕ್ರಾಂತಿ ಅದು ಕೈಗಾರಿಕಾ ಕ್ರಾಂತಿ. ನಾರಾಯಣ ಗುರುಗಳು ಶೇಂದಿಯನ್ನು ವಿರೋಧಿಸಿದ್ರು. ಶೇಂದಿ ವಿರೋಧ, ಕಳ್ಳು ತೆಗೆಯುವುದನ್ನು, ಕಳ್ಳು ಮಾರಾಟ ಮಾಡುವುದನ್ನು, ಇದೆಲ್ಲವನ್ನು ಕೂಡ ನಾರಾಯಣ ಗುರುಗಳು ವಿರೋಧಿಸಿದ್ರು. ಆದ್ರೆ ಅದರ ಜೊತೆಗೆ ನಾರಾಯಣ ಗುರುಗಳು ಒಬ್ಬರು ವಿಷನರಿ ಆಗಿದ್ರು. ಯಾಕೆ ಅವರು ವಿಷನರಿ ಆಗಿದ್ರು ಅಂತ ಹೇಳಿದ್ರೆ, ಖಂಡಿತವಾಗಿಯೂ ನಾವು ಶೇಂದಿಯನ್ನು ವಿರೋಧಿಸಬಹುದು, ಆದ್ರೆ ಈ ಶೇಂದಿಯನ್ನೇ ನಂಬ್ಕೊಂಡು ಎಷ್ಟೋ ಕುಟುಂಬಗಳು ಬದುಕ್ತದಲ್ಲ. ಮರ ಹತ್ತಿ ಆ ಶೇಂದಿ ತೆಗೆಯುವ ಕೆಲಸ ಇರ್ಬೋದು ಅಥವಾ ಶೇಂದಿ ಮಾರುವ ಕೆಲಸ ಇರ್ಬೋದು, ಎಷ್ಟೋ ಕುಟುಂಬಗಳು ಈ ಶೇಂದಿಯನ್ನು ನಂಬಿಕೊಂಡು ಬದುಕ್ತದೆ. ಆ ಕುಟುಂಬಗಳ ಗತಿ ಏನು ಎಂಬುದರ ಬಗ್ಗೆ ಸ್ಪಷ್ಟ ಆಲೋಚನೆ ಮಾಡಿದಂತಹ ನಾರಾಯಣ ಗುರು ಯಾವೆಲ್ಲ ಫ್ಯಾಮಿಲಿಗಳು ಅವರು ಶೇಂದಿ ವ್ಯವಹಾರದಿಂದ ಹೊರಗೆ ಬರ್ತಾರೋ ಅಂತವರಿಗಾಗಿ ಒಂದು ಕೈಗಾರಿಕಾ ಸಮ್ಮೇಳನವನ್ನು ಮಾಡ್ತಾರೆ. ಈ ಕೈಗಾರಿಕಾ ಸಮ್ಮೇಳನದಲ್ಲಿ ತೆಂಗಿನ ನಾರನ್ನು ಉಪಯೋಗಿಸಿ ಮಾಡಬಹುದಾದ ವಸ್ತುಗಳ ಬಗ್ಗೆ ಜನರಿಗೆ ಅವರು ಟ್ರೈನಿಂಗ್ ಅನ್ನು ನೀಡ್ತಾರೆ. ಟ್ರೈನಿಂಗ್ ಅನ್ನು ನೀಡುವುದು ಮಾತ್ರ ಅಲ್ಲ, ಪ್ರತಿಯೊಂದು ದೇವಸ್ಥಾನದಲ್ಲೂ ಕೂಡ ಈ ಕೈಗಾರಿಕಾ ಕೇಂದ್ರವನ್ನು ಸ್ಥಾಪನೆ ಮಾಡ್ತಾರೆ. ಸ್ಥಾಪನೆ ಮಾಡುವ ಮುಖಾಂತರ ಈ ತೆಂಗಿನ ನಾರಿನಿಂದ ಉತ್ಪತ್ತಿ ಮಾಡುವಂತಹ ವಸ್ತುಗಳನ್ನು ಉತ್ಪತ್ತಿ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಇದು ಎಷ್ಟು ಶಕ್ತಿಶಾಲಿಯಾಗಿತ್ತು ಅಂತ ಹೇಳಿದ್ರೆ, ಇವತ್ತಿಗೆ ಇಡೀ ದೇಶದಲ್ಲಿ ಈ ತೆಂಗಿನ ನಾರನ್ನು ಉಪಯೋಗಿಸಿ ತಯಾರು ಮಾಡಬಹುದಾದ ವಸ್ತುಗಳ ಇಡೀ ಮೊನೊಪೊಲಿ ಎಲ್ಲಿದೆ ಅಂತ ಹೇಳಿದ್ರೆ ಅದು ಕೇರಳದಲ್ಲಿದೆ. ಇದಕ್ಕೂ ಮುನ್ನುಡಿ ಬರೆದವರು ಅದು ಬ್ರಹ್ಮಶ್ರೀ ನಾರಾಯಣ ಗುರುಗಳು. ಇನ್ನು ನಾರಾಯಣ ಗುರುಗಳ ಧಾರ್ಮಿಕ ವಿಚಾರಕ್ಕೆ ಬರುವುದಾದ್ರೆ, he was a very secular leader. Secular leader ಅಂತ ಹೇಳಿದ್ರೆ ಅವರು ಎಲ್ಲ ಧರ್ಮವನ್ನು ಒಪ್ಕೊಳ್ತಾರೆ. ನಾರಾಯಣ ಗುರುಗಳ ಮಾತಿನಲ್ಲೇ ಹೇಳಬೇಕಾದ್ರೆ ಅವರು ಅದ್ಭುತವಾಗಿ ಅವರ ಕೃತಿಗಳಲ್ಲಿ, ಅವರ ಭಾಷಣಗಳಲ್ಲಿ ಈ ಒಂದು ಆನೆಯ ಉದಾಹರಣೆ ಕೊಡ್ತಾರೆ. ಇದು ನಾವು ಗಾಂಧೀಜಿಗೂ ಕೂಡ ಸಂಬಂಧಪಟ್ಟು ನಾವು ಇದನ್ನು ಮಾತಾಡ್ತೇವೆ. ಬಟ್ ನಾರಾಯಣ ಗುರುಗಳು ಇದನ್ನು ಧರ್ಮಕ್ಕೆ ಸಂಬಂಧಪಟ್ಟು ಇದನ್ನು ಹೇಳಿದ್ರು. ಅದು ಏನಂತ ಹೇಳಿದ್ರೆ, ಒಮ್ಮೆ ಒಂದು ದೊಡ್ಡ ಆನೆ ಇರ್ತದೆ. ಆ ದೊಡ್ಡ ಆನೆಯ ಮುಂದೆ ಸಣ್ಣ ಸಣ್ಣ ಮನುಷ್ಯರು ಇರ್ತಾರೆ, ಸಣ್ಣ ಸಣ್ಣ ಮನುಷ್ಯರು ಇರ್ತಾರೆ. ಈ ಸಣ್ಣ ಸಣ್ಣ ಮನುಷ್ಯರು ಯಾವತ್ತೂ ಆನೆಯನ್ನು ನೋಡಿರಲ್ಲ. ಆಗ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಈ ಮನುಷ್ಯರ ಕಣ್ಣುಗಳಿಗೆ ಪಟ್ಟಿ ಕಟ್ತಾರೆ. ಅವರು ಜೀವಮಾನದಲ್ಲಿ ಆನೆ ನೋಡ್ಲಿಲ್ಲ, ಆನೆ ತುಂಬಾ ದೊಡ್ಡದಾಗಿರ್ತದೆ. ಈ ಮನುಷ್ಯರೆಲ್ಲ ಸಣ್ಣ ಪುಟ್ಟ ಲಿಲ್ಲಿ ಪುಟ್ನಷ್ಟು ದೊಡ್ಡ ಮನುಷ್ಯರು ಇರ್ತಾರೆ. ಅವರು ಜೀವನದಲ್ಲಿ ಆನೆಯನ್ನು ನೋಡಿರಲ್ಲ. ಅವರ ಕಣ್ಣಿಗೆ ಬಟ್ಟೆ ಕಟ್ಟಿ ಆನೆಯನ್ನು ಮುಟ್ಟಿ ವಿವರಣೆ ಮಾಡ್ಲಿಕ್ಕೆ ಹೇಳ್ತಾರೆ. ಸೊ ಯಾರು ಹೋಗಿ ಆನೆಯ ಸೊಂಡಿಲನ್ನು ಹಿಡಿತಾನೋ ಅವನಿಗೆ ಅನ್ಸ್ತದೆ ಆನೆ ಅಂತ ಹೇಳಿದ್ರೆ ಸೊಂಡಿಲು ಅಂತ ಹೇಳಿಬಿಡ್ತಾನೆ. ಯಾರು ಹೋಗಿ ಆನೆಯ ಕಾಲನ್ನು ಹಿಡಿತಾರೋ ಅವರು ಹೇಳ್ತಾರೆ ಆನೆ ಅಂತ ಹೇಳಿದ್ರೆ ಕಾಲು ಅಂತ. ಇನ್ನೊಬ್ರು ಹೋಗಿ ಯಾರು ಆನೆಯ ಬಾಲವನ್ನು ಹಿಡಿತಾರೋ ಅವರು ಹೇಳ್ತಾರೆ ಆನೆ ಅಂತ ಹೇಳಿದ್ರೆ ಬಾಲ ಅಂತ ಹೇಳಿ. ಯಾರಿಗೂ ಪೂರ್ಣ ರೀತಿಯಲ್ಲಿ ಇಡೀ ಅಷ್ಟು ದೊಡ್ಡ ಆನೆಯನ್ನು ವಿವರಿಸಲಿಕ್ಕೆ ಆಗುದಿಲ್ಲ. ಯಾಕಂತ ಹೇಳಿದ್ರೆ ನಾವೆಲ್ಲರೂ ಪುಟ್ಟ ಮನುಷ್ಯರು, ನಮ್ಮ ಅಧ್ಯಯನ ಸ್ವಲ್ಪ, ನಮ್ಮ ತಿಳುವಿಕೆ ಸ್ವಲ್ಪ. ಆ ಕಾರಣಕ್ಕಾಗಿ ಯಾರಿಗೂ ಪೂರ್ಣ ರೀತಿಯಲ್ಲಿ ಆನೆ ಎಂತ ಅಂತ ಹೇಳಿಕ್ಕೆ ಆಗುದಿಲ್ಲ. ಇದನ್ನೇ ನಾರಾಯಣ ಗುರುಗಳು ಉಪಯೋಗಿಸಿ ಹೇಳ್ತಾರೆ, ನಾವು ಒಂದು ಧರ್ಮವನ್ನು ಪಾಲಿಸಬಹುದು, ಆದರೆ ನಮ್ಗೆ ಇನ್ನೊಂದು ಧರ್ಮದ ಬಗ್ಗೆ ಗೊತ್ತಿಲ್ಲ. ಗೊತ್ತಿಲ್ಲದೆ ಇರೋದ್ರಿಂದ ನಾವು ಆ ಧರ್ಮ ಶ್ರೇಷ್ಠ, ಆ ಧರ್ಮ ಶ್ರೇಷ್ಠ ಅಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಆಗುದಿಲ್ಲ ಅಂತ ಹೇಳಿ ಅವರು 1923ರಲ್ಲಿ ಒಂದು ಸರ್ವಧರ್ಮ ಸಮ್ಮೇಳನ ಮಾಡ್ತಾರೆ. ಈ ಸರ್ವಧರ್ಮ ಸಮ್ಮೇಳನ ಯಾಕೆ ಮಾಡ್ತಾರೆ ಅಂತ ಹೇಳಿದ್ರೆ, ವಿಚಾರ ವಿನಿಮಯಕ್ಕೋಸ್ಕರ. ಪ್ರತಿಯೊಂದು ಧರ್ಮದ ಗುರುಗಳು ಅಲ್ಲಿಗೆ ಬರ್ತಾರೆ, ಅಲ್ಲಿ ವಿಚಾರ ವಿನಿಮಯ ಆಗ್ತದೆ. ಈ ವಿಚಾರ ವಿನಿಮಯಕ್ಕೋಸ್ಕರ ಅವರು ಸರ್ವಧರ್ಮ ಸಮ್ಮೇಳನ ಮಾಡ್ತಾರೆ. ಮತ್ತು ಇದರ ಇಂಪ್ಯಾಕ್ಟ್ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ, ಭಾರತ ವಿಭಜನೆ ಆದಂತ ಹೊತ್ತಿಗೆ ಇಡೀ ದೇಶದ ನಾನಾ ಕಡೆ ಕೋಮುವಾದ ಆಗ್ತಿತ್ತು. ಆದ್ರೆ ಕೇರಳದಲ್ಲಿ ಅಲ್ಲಿ ಕ್ರಿಶ್ಚಿಯನ್ಸ್ ಇದ್ರು, ಹಿಂದೂಗಳಿದ್ರು, ಮುಸ್ಲಿಮರಿದ್ರು ಕೂಡ ಅಲ್ಲಿ ಹೆಚ್ಚಿನ ಕೋಮು ಗಲಭೆ ಆಗ್ಲಿಲ್ಲ ಅಂತ ಆದ್ರೆ ಅದು ನಾರಾಯಣ ಗುರುಗಳ ವಿಚಾರಕ್ಕೆ ಇದ್ದಂತಹ ಶಕ್ತಿ. ಸೊ ಕೊನೆಯದಾಗಿ ಒಂದು ವಿಚಾರ ಹೇಳಿ ನನ್ನ ಮಾತನ್ನು ಮುಗಿಸ್ತಿದ್ದೇನೆ. ನನಗೆ ಈ ಅವಕಾಶವನ್ನು ಕೊಟ್ಟಿರುವ ವಿಚಾರದ ಬಗ್ಗೆ ಬಹಳಷ್ಟು ಸಂತೋಷ ಇದೆ. ಹಾಗಾಗಿ ಅವಕಾಶವನ್ನು ಕೊಟ್ಟಿರುವಂತಹ ಜಿಲ್ಲಾಡಳಿತಕ್ಕೆ ಮತ್ತು ನನ್ನ ಹೆಸರನ್ನು ಶಿಫಾರಸು ಮಾಡಿದಂತಹ ಪ್ರತಿಯೊಬ್ಬರಿಗೂ ಕೂಡ ಆತ್ಮೀಯವಾಗಿರುವಂತಹ ಧನ್ಯವಾದವನ್ನು ಸಲ್ಲಿಸ್ತೇನೆ. ಅದರ ಜೊತೆಗೆ ಒಂದು ಕಾಳಜಿಯನ್ನು ನಾನು ವ್ಯಕ್ತಪಡಿಸ್ತೇನೆ. ಏನಂತ ಹೇಳಿದ್ರೆ, ಪ್ರತಿ ಬಾರಿ ಏನಾಗ್ತದೆ ಅಂತ ಹೇಳಿದ್ರೆ, ನಾವು ನಾರಾಯಣ ಗುರುಗಳ ಹೆಸರು ತೆಗೆದ ಕೂಡಲೇ ಎಲ್ಲೋ ಒಂದ್ ಕಡೆ ಅದನ್ನು ಬಿಲ್ಲವ ಸಮಾಜಕ್ಕೆ ಕನೆಕ್ಟ್ ಮಾಡ್ತಾರೆ ಮತ್ತೆ ಲಿಮಿಟ್ ಮಾಡ್ತಾರೆ. ಕನೆಕ್ಟ್ ಮಾಡೋ ವಿಷಯದ ಬಗ್ಗೆ ನಂಗೆ ಬೇಸರ ಇಲ್ಲ, ಬಟ್ ಲಿಮಿಟ್ ಮಾಡೋ ವಿಷಯದ ಬಗ್ಗೆ ಸ್ವಲ್ಪ ಬೇಸರ ಇದೆ. ಯಾಕಂತ ಹೇಳಿದ್ರೆ, ಹೇಗೆ ಬಸವಣ್ಣನವರ ತತ್ವಗಳು ಕೇವಲ ಶೈವರಿಗೆ ಸೀಮಿತವಲ್ವೋ, ಹೇಗೆ ಅಂಬೇಡ್ಕರ್ರ ತತ್ವಗಳು ಕೇವಲ ದಲಿತರಿಗೆ ಸೀಮಿತವಲ್ಲೋ, ಅದೇ ರೀತಿ ನಾರಾಯಣ ಗುರುಗಳ ತತ್ವ ಕೂಡ ಅದು ಕೇವಲ ಬಿಲ್ಲವರಿಗೆ ಸೀಮಿತವಾದ ತತ್ವ ಅಲ್ಲ. ಯಾಕಂದ್ರೆ ನಾರಾಯಣ ಗುರುಗಳು ಹೋರಾಟ ಮಾಡಿದ್ದು ಪ್ರತಿಯೊಂದು ತಳ ಸಮುದಾಯದ ಏಳಿಗೆಗೋಸ್ಕರ. ಎಲ್ಲೋ ಒಂದ್ ಕಡೆ ನಾವು ಈ ಪಾಯಿಂಟ್ ಅನ್ನು ಮರ್ತು ಬಿಡ್ತೇವೆ. ನಾರಾಯಣ ಗುರುಗಳು ಹೋರಾಟ ಮಾಡಿದ್ದು ಅದು ಪ್ರತಿಯೊಂದು ತಳ ಸಮುದಾಯದ ಏಳಿಗೆಗೋಸ್ಕರ. ಅವರ ವಿಚಾರಗಳಿರುವುದು ಇವತ್ತು ಪ್ರಗತಿಪರ ಅಥವಾ ನಿಲುವು ಇಟ್ಕೊಂಡ ಪ್ರತಿಯೊಬ್ಬರಿಗೂ ಮತ್ತು ಪ್ರತಿಯೊಂದು ತಳ ಸಮುದಾಯಕ್ಕೂ ಬೇಕಾಗಿರುವಂತಹ, ಇಡೀ ಸಮಾಜಕ್ಕೆ ಬೇಕಾಗಿರುವಂತಹ ವಿಚಾರ. ಇವತ್ತು ನಾವು ಎದುರಿಸ್ತಿರುವ ಬಹಳಷ್ಟು ಸಾಮಾಜಿಕ ಸವಾಲುಗಳಿಗೆ ಉತ್ತರ ನಾರಾಯಣ ಗುರುಗಳಲ್ಲಿದೆ. ಆ ಕಾರಣಕ್ಕಾಗಿ ನಾವು ಎಲ್ಲಿಯೂ ಲಿಮಿಟ್ ಮಾಡದೆ ನಾರಾಯಣ ಗುರುಗಳ ವಿಚಾರ ಪ್ರತಿಯೊಬ್ಬರಿಗೂ ತಲುಪಬೇಕು, ಪ್ರತಿಯೊಬ್ಬರು ಇದನ್ನು ಓದಬೇಕು ಮತ್ತು ಪ್ರತಿಯೊಬ್ಬರು ಇದನ್ನು ಮಾತಾಡಬೇಕು ಎಂಬ ಆಶಯ ನಾನು ವ್ಯಕ್ತಪಡಿಸ್ತಿದ್ದೇನೆ. ಇನ್ನು ನಾರಾಯಣ ಗುರುಗಳ ಬಗ್ಗೆ ಕೊನೆಯದಾಗಿ ಒಂದು ಮಾತು ಹೇಳ್ತೇನೆ. ನಾರಾಯಣ ಗುರುಗಳು ಯಾವೆಲ್ಲ ಕ್ಷೇತ್ರದಲ್ಲಿ ಕೈ ಹಾಕಿದರು, ಆ ಎಲ್ಲ ಕ್ಷೇತ್ರದಲ್ಲಿ ಇವತ್ತು ಕೇರಳ ಮಾದರಿ ರಾಜ್ಯವಾಗಿದೆ. ಇದನ್ನು ನಾನು ಯಾಕೆ ವ್ಯಕ್ತಪಡಿಸ್ತೇನೆ ಅಂತ ಹೇಳಿದ್ರೆ, ನಾರಾಯಣ ಗುರುಗಳು ಶಿಕ್ಷಣದಲ್ಲಿ ಕೆಲಸ ಮಾಡಿದ್ರು. ಇವತ್ತು ಹೈಯೆಸ್ಟ್ ಲಿಟ್ರಸಿ ರೇಟ್ ಇರುವಂತಹ ಸ್ಟೇಟ್ ಯಾವ್ದು ಅಂತ ಹೇಳಿದ್ರೆ ಅದು ಕೇರಳ. ನಾರಾಯಣ ಗುರುಗಳು ಸಾಮಾಜಿಕ ವ್ಯವಸ್ಥೆಯ ಬಗ್ಗೆ ಕೆಲಸ ಮಾಡಿದ್ರು. ಇವತ್ತು ಟಾಪ್ 3 ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಅಲ್ಲಿ ಕೇರಳ ಬರ್ತದೆ. ನಾರಾಯಣ ಗುರು ಸ್ತ್ರೀವಾದದ ಸಮಾನತೆಗೋಸ್ಕರ, ಅಂದ್ರೆ ಮಹಿಳಾ ಮತ್ತು ಪುರುಷರ ಸಮಾನತೆಗೋಸ್ಕರ ಕೆಲಸ ಮಾಡಿದ್ರು. ಇವತ್ತು ಜೆಂಡರ್ ಈಕ್ವಾಲಿಟಿ ಇಂಡೆಕ್ಸ್ ಅಲ್ಲಿ ಕೇರಳ ದೇಶದಲ್ಲೇ ಪ್ರಥಮ ರಾಜ್ಯವಾಗಿದೆ. ಇದನ್ನ ನಾನು ಯಾಕೆ ಹೇಳ್ತಿದ್ದೇನೆ ಅಂತ ಹೇಳಿದ್ರೆ, ಪ್ರಥಮ ನಾನು ಭಾಷಣ ಪ್ರಾರಂಭ ಮಾಡುವಾಗ ಹೇಳಿದೆ, ನಾರಾಯಣ ಗುರುಗಳ ಕಾಲದಲ್ಲಿ ಕೇರಳ ಯಾವ ರೀತಿ ಇತ್ತು. ವಿವೇಕಾನಂದರು ಅದನ್ನು ಹುಚ್ಚಾಸ್ಪತ್ರೆ ಅಂತ ಕರೆದ್ರು. ಆದ್ರೆ ಆ ಇಡೀ ಹುಚ್ಚಾಸ್ಪತ್ರೆಯನ್ನು ಯಾವೆಲ್ಲ ಕ್ಷೇತ್ರದಲ್ಲಿ ನಾರಾಯಣ ಗುರುಗಳು ಮುಟ್ಟಿದರೋ ಅದರಲ್ಲಿ ಎಲ್ಲದರಲ್ಲಿ ಕ್ರಾಂತಿ ಮಾಡಿದ್ರಲ್ಲ, ಆ ವ್ಯಕ್ತಿಯ ಬಗ್ಗೆ ನಾವು ಖಂಡಿತವಾಗಿಯೂ ಗೌರವವನ್ನು ಇಟ್ಕೊಳ್ಬೇಕು ಮತ್ತು ವ್ಯಕ್ತಿಯ ಬಗ್ಗೆ ನಾವು ಖಂಡಿತವಾಗಿಯೂ ಎಲ್ಲರೂ ಕಲಿಯುವಂತ ಹಂಬಲ ತೋರಿಸ್ಬೇಕು. ಇದರ ಜೊತೆಗೆ ನಾರಾಯಣ ಗುರುಗಳ ವಾಕ್ಯಗಳು ನಮ್ಗೆಲ್ರಿಗೂ ಕೂಡ ಮುಂದಿನ ದಾರಿದೀಪ ಆಗಲಿ ಅಂತ ಹಾರೈಸ್ತಾ ನನ್ನ ಮಾತುಗಳನ್ನು ಮುಗಿಸ್ತಿದ್ದೇನೆ. ನಮಸ್ಕಾರ.